Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ಚಾನಲ್ಗೆ ನಿಮ್ಮ ಪ್ರೀತಿ, ಅಪಾರವಾದ ಪ್ರೋತ್ಸಾಹ ಎಲ್ಲ ಕೊಟ್ಟಿರುವಿರಿ ನಿಮ್ಮ ಆಶೀರ್ವಾದದ ಜೊತೆ. ಅದರಿಂದನೇ ಇನ್ನೊಂದು ಚಾನಲ್ಲು ಗುರು ಡಿವೋಷ್ನಲ್ ಟಾಕ್ಸ್ ಚಾನಲನ್ನು ಪ್ರಾರಂಭ ಮಾಡಿದ್ದೇವೆ. ಆ ಚಾನಲ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ, ಒಮ್ಮೆ ಚೆಕ್ ಮಾಡಿ ನೀವು ಆ ಚಾನಲ್ಗೂ ಕೂಡ ನಿಮ್ಮ ಆಶೀರ್ವಾದ ಪ್ರೀತಿಯನ್ನು ಕೊಡಿ ಸ್ನೇಹಿತರೆ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಈಗ ನಮಗೆ ಇದೇ ಆಗಸ್ಟ್ 24ನೇ ತಾರೀಕು ನಮಗೆ ಅಮೃತ ಸಿದ್ಧಿ ಯೋಗ ಬಂದಿದೆ. ಅಮೃತ ಸಿದ್ಧಿ ಯೋಗ ಅನ್ನೋದು ಬಹಳ ಶಕ್ತಿದಾಯಕವಾದ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಆ ದಿನದಲ್ಲಿ ನೀವು ಈ ಒಳ್ಳೆಯ ಕೆಲಸಗಳು, ಕಾರ್ಯಗಳು ಏನೇ ಮಾಡಿದ್ರೂ ನಿಮ್ಮ ಜೀವನದಲ್ಲಿ ಸುಗಮವಾಗಿ ನಿಮ್ಮ ಹಾದಿ ಚೆನ್ನಾಗಿರೋದಕ್ಕೆ, ನಿಮ್ಮ ಕಷ್ಟಗಳು ಕಳೆಯೋದಕ್ಕೆ ಶುಭದಾಯಕವಾಗಿರುತ್ತೆ. ತುಂಬ ಸರಳವಾದ ವಿಧಾನದಲ್ಲೇ ಸುಮಾರು ಜನ ನಮಗೆ ಸಾಲ ಜಾಸ್ತಿ ಇದೆ, ಆ ಸಾಲ ತೀರಿಸ್ಕೊಳ್ಳುವ ಮಾರ್ಗ ಗೊತ್ತಿಲ್ಲಕ್ಕ, ಕಷ್ಟಗಳು ಜಾಸ್ತಿ ಇದೆ, ಕೆಲಸ ಸಿಗ್ತಾ ಇಲ್ಲ, ಈ ರೀತಿ ಕಠಿಣ ಸಮಸ್ಯೆಗಳ ಬಗ್ಗೆ ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಕಾರ್ಯಸಿದ್ಧಿಗೋಸ್ಕರ ಜೀವನದಲ್ಲಿ ಬಹಳ ಮುಖ್ಯವಾದ ಒಂದು ಏನೇ ಕೋರಿಕೆಗಳಿರಬಹುದು. ಮನುಷ್ಯ ಅಂದ ಮೇಲೆ ಪ್ರತಿಯೊಬ್ರಿಗೂ ಅವ್ರದ್ದೇ ಆದ ಕಾರಣಗಳು ಇರುತ್ತೆ, ಹಾಗೆ ಆಸೆ ಆಕಾಂಕ್ಷೆಗಳು ಕೂಡ ಇರುತ್ತೆ ಸ್ನೇಹಿತರೆ. ಅದನ್ನು ನೀವು ಒಂದು ಈ ಪ್ರಯತ್ನದ ಮುಖಾಂತರ ಸರಿ ಮಾಡಿಕೊಳ್ಬಹುದು. ಅಮೃತ ಸಿದ್ಧಿಯೋಗದ ದಿನ ಈ ಚಿಕ್ಕ ದೀಪಾರಾಧನೆ ಮಾಡಿ. ಸುಮಾರು ಜನಕ್ಕೆ ಸಾಲಗಳ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ಕೆಲಸ ಸಿಗ್ತಾ ಇಲ್ಲ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ನಾನಾ ಥರದ ಆಸೆಗಳಿಗೆ ಈ ಒಂದು ವಿಡಿಯೋ ತುಂಬ ಸಹಾಯ ಆಗುತ್ತೆ ಅಂದ್ಕೊಳ್ತೀನಿ. ಯಾಕಂದರೆ ನಮ್ಮ ಜೀವನದಲ್ಲಿ ಏನೇ ಕಾರ್ಯ ಸಿದ್ಧಿ ಆಗಬೇಕು ಅಂದರೆ ಈ ರೀತಿ ದೀಪಾರಾಧನೆ ಮಾಡೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಆಶೀರ್ವಾದದ ಮುಖಾಂತರ ನಮಗೆ ಆ ತಾಯಿ ಎಲ್ಲ ಒಂದು ಕೋರಿಕೆಗಳನ್ನ ನೆರವೇರಿಸ್ತಾಳೆ. ಅದರಿಂದ ಅಮೃತ ಸಿದ್ಧಿ ಯೋಗದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಮುಂಚೆನೇ ಈ ವಿಡಿಯೋ ಮಾಡಿದ್ದೀನಿ. ಅದನ್ನು ನಾನು ನಿಮಗೆ ತುಂಬ ವಿಶೇಷವಾಗಿ ಸರಳ ವಿಧಾನದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಕೂಡ ಮಾಡಿದರು, ತೆಂಗಿನಕಾಯಿ ದೀಪಾರಾಧನೆ ಯಾವ ಥರ ಮಾಡಬೇಕಕ್ಕ, ನಮಗೆ ಗೊತ್ತಾಗ್ತಾ ಇಲ್ಲ, ಹೇಳಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೂಡ ಹೇಳಿದರೆ. ಅದರಿಂದನೇ ನಾನು ನಮ್ಮ ಮನೆಯಲ್ಲಿ ಮಾಡಿರುವ ಒಂದು ಪೂಜೆ ಹಾಗೆ ಅದರ ಒಂದು ವಿಡಿಯೋನ ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ತುಂಬ ವಿಶೇಷವಾಗಿರುತ್ತೆ. ನಾವು ಒಂದು 16 ವಾರ ಏನಾದರೂ ಸಂಕಲ್ಪ ಮಾಡಿಕೊಂಡಿದ್ದೆ ಆದರೆ ಬಹಳ ಕಠಿಣಾತಿ ಕಠಿಣ ಸಮಸ್ಯೆಗಳಿಂದ ಪಾರಾಗಬಹುದು. ಈ ಸಮಸ್ಯೆಗಳನ್ನ ನಾವು ಆಸೆ ಒತ್ಕೊಂಡ್ಬಿಟ್ಟಿದ್ದೀವಿ, ನಮ್ಮಿಂದ ಇದೆಲ್ಲ ದೂರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನಾವು ಯಾವಾಗ ಹೋಗ್ತೀವಿ ನೋಡಿ, ಆವಾಗ ಮಾತ್ರನೇ ನಮ್ಮ ಪ್ರಾಬ್ಲಮ್ಗಳು ನಮ್ಮ ಜೊತೆನೇ ಹೋಗುತ್ತೆ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ಕೊಳ್ತಾ ಇರ್ತಾರೆ. ಅಂದರೆ ಅವ್ರ ಬಾಯಲ್ಲಿ ಈ ಮಾತುಗಳು ಬರ್ತಾನೆ ಇರುತ್ತೆ. ಯಾಕಂದರೆ ಈ ಕಷ್ಟಗಳು ಅಂತ ಬರೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬರುತ್ತೆ. ಹಾಗೆ ಸ್ವಲ್ಪ ತಾಳ್ಮೆಯಿಂದ ನೀವು ಯೋಚಿಸಿದ್ರೆ ತುಂಬ ಒಳ್ಳೆಯ ದಿನಗಳು ಕೂಡ ನಿಮ್ಮದಾಗುತ್ತೆ. ತುಂಬ ಶುದ್ಧವಾಗಿ ಚೆನ್ನಾಗಿರುವಂಥ ಒಂದು ತೆಂಗಿನಕಾಯಿನ ತಗೊಂಡು ನೀವು ಅರಿಶಿನ ಕುಂಕುಮ ಇಟ್ಬಿಟ್ಟು, ತೆಂಗಿನಕಾಯಿನ ತೊಳೆದುಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದು ಹೂವು ಅದ್ರ ಮೇಲೆ ಇಟ್ಕೊಂಡು ದೇವ್ರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ನಿಮಗೆ ತೆಂಗಿನಕಾಯಿ ದೀಪಾರಾಧನೆ ಮಾಡ್ತಾಯಿದ್ದೀನಿ ತಾಯಿ, ನನ್ನ ಕಾರ್ಯಗಳನ್ನು ನೀನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡು ಅಂತಂದ್ಬಿಟ್ಟು ಕ್ಲೀನಾಗಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನೋಡಿ ಈ ರೀತಿ ಎರಡು ಭಾಗಗಳಾಗಿ ಮಾಡ್ಕೊಳ್ಳಿ. ಫುಲ್ಲು ತೇವ ಇರೋದನ್ನೆಲ್ಲ ಒರೆಸ್ಬಿಡಿ ಒಂದು ಟಿಶ್ಯೂನಲ್ಲಿ. ಅದಕ್ಕೆ ಅರಿಶಿನ ಕುಂಕುಮ ಈ ಥರ ಬೊಟ್ಟನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಜುಟ್ಟು ತೆಗೆದು ಬಿಡಬೇಕು. ಒಂದು ಕಡೆ ಜುಟ್ಟಿರುತ್ತೆ, ನಾರೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ಒಂದು ಪ್ಲೇಟನ್ನು ತಗೊಳ್ಳಿ ನೀವು, ಹಿತ್ತಾಳೆ ಪ್ಲೇಟು. ಅದರಲ್ಲಿ ಚೆನ್ನಾಗಿರುವಂಥ ಅಕ್ಕಿಯನ್ನು ಹಾಕ್ಕೊಂಡು ಓಂ ಅಂತ ಬರೆದುಬಿಟ್ಟು ಉಂಗುರದ ಬೆರಳಲ್ಲಿ ಅರಿಶಿನ ಕುಂಕುಮ ಗಂಧ ಎಲ್ಲ ಹಾಕ್ಬಿಟ್ಟು ಅಕ್ಷತೆ ಹಾಕಿ ಒಂದು ಹೂವನ್ನು ಇಟ್ಟು ಪ್ಲೇಟ್ಗೆ ಕೂಡ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ಎರಡು ಚಿಪ್ಪುಗಳನ್ನು, ತೆಂಗಿನಕಾಯಿ ಚಿಪ್ಪುಗಳನ್ನ ನಾವು ರೆಡಿ ಮಾಡ್ಕೊಂಡಿದ್ವಲ್ವಾ, ಅದನ್ನು ನೀವು ಅಕ್ಕಿ ಮೇಲೆ ಕ್ಲೀನಾಗಿ ಜೋಡಿಸ್ಕೊಳ್ಳಿ. ಅಕ್ಕಿ ಹಾಕೋದು ತೆಂಗಿನಕಾಯಿ ಕ್ಲೀನಾಗಿ ಕುತ್ಕೊಳ್ಳಿ ಅನ್ನೋ ಉದ್ದೇಶದಿಂದ. ಹಾಗೆ ನೀವು ಎರಡೆರಡು ಬತ್ತಿಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಎರಡು ಬತ್ತಿಗಳನ್ನ ಮಾಡಿಕೊಂಡು ಎಣ್ಣೆ ಅಥವಾ ತುಪ್ಪ, ನೀವು ನಿಮ್ಮ ಮನೆಯಲ್ಲಿ ದೀಪಕ್ಕೆ ಯಾವ ಎಣ್ಣೆ ಬಳಸ್ತೀರೋ ಅದೇ ಎಣ್ಣೆನೇ ಬಳಸಿ ಹೂವುಗಳನ್ನು ಈ ರೀತಿ ಜೋಡಿಸ್ಕೊಳ್ಳಿ. ಹೂವು ಇಲ್ಲ ಅಂದರೂ ಒಂದೊಂದಾದರೂ ಹೂವು ಇಟ್ಬಿಟ್ಟು ನೀವು ಆಮೇಲೆ ದೀಪನ ಎರಡು ದೀಪಗಳನ್ನು ಹಚ್ಕೊಂಡು ನಿಮ್ಮ ಇಷ್ಟ ದೇವರು ಮೊದಲು ಗಣಪತಿಗೆ ಪೂಜೆ ಮಾಡಿ, ಇಷ್ಟ ದೇವರು ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ದೇವರಿಗೆ ಹಾಗೂ ಅಮೃತ ಸಿದ್ಧಿ ಯೋಗದ ದಿನ ಆಗಿರೋದ್ರಿಂದ ಆ ದಿನ ದೀಪಾರಾಧನೆ ಮಾಡಿ ಈ ರೀತಿ ಆರತಿಯನ್ನು ಮಾಡಿ ಇದನ್ನು ಮತ್ತು ಅಕ್ಕ ಉರಿದೋಯ್ತು ಬತ್ತಿಗಳೆಲ್ಲನೂ, ಮತ್ತು ತೆಂಗಿನಕಾಯಿ ಚಿಪ್ಪು ಕಪ್ಪಗಾಯಿತು, ಈ ರೀತಿ ಎಲ್ಲನೂ ಅದನ್ನೆಲ್ಲ ನೀವು ಮೊದಲೇ ಹುಷಾರಾಗಿ ಮಾಡಿ ಇಟ್ಕೊಳ್ಳಿ. ಆ ರೀತಿ ಆದ್ರೂ ನೀವು ಭಯ ಪಡೋದಕ್ಕೆ ಹೋಗಬೇಡಿ. ಆರೋದ್ಮೇಲೆ ಅಂದರೆ ಮಾರನೇ ದಿನ ನೀವು ಈ ತೆಂಗಿನಕಾಯಿ ಚಿಪ್ಪುಗಳನ್ನ ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಎಷ್ಟೆಲ್ಲ ಸದಸ್ಯರು ನೀವು ಇರ್ತೀರಲ್ವ, ಅಕ್ಕಿ ಹಾಗೂ ಈ ತೆಂಗಿನಕಾಯಿ ಎರಡನ್ನೂ ನೀವು ರೆಡಿ ಮಾಡಿಕೊಂಡು ಒಂದು ಸಿಹಿಯನ್ನು ಯಾವುದಾದ್ರೂ ಪರಮಾನ್ನ ಆದ್ರೂ ಪರವಾಗಿಲ್ಲ, ಬೆಲ್ಲ ಹಾಕಿ ನೀವು ಸಿಹಿಯನ್ನು ಮಾಡಿ ನಿಮ್ಮ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲೇ ತಗೊಳ್ಳಿ. ಈ ರೀತಿ ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಒಂದು ಕಾರ್ಯಕ್ಕೆ ಅಂತ ಮಾಡೋದಿಲ್ಲ, ಎಲ್ಲ ಕಾರ್ಯಸಿದ್ಧಿಗಳಿಗೋಸ್ಕರ ಮಾಡುವಂಥ ದೀಪಾರಾಧನೆ. ಅದು ಅಮೃತ ಸಿದ್ಧಿ ಯೋಗದ ದಿನ ನೀವು ಮಾಡಿಕೊಳ್ಳೋದೇ ಆದರೆ ನಿಮ್ಮ ಅದೃಷ್ಟ ಮತ್ತಷ್ಟು ಚೆನ್ನಾಗಾಗುತ್ತೆ. ನಮ್ಮ ಜೀವನನೇ ಬದಲಾಯಿತು ಅಂತ ಅಂದ್ಕೊಳ್ತೀವಿ ನೋಡಿ, ಆ ಥರ ನಿಮ್ಮ ಜೀವನದಲ್ಲಿ ತಿರುವು ಅನ್ನೋದು ಇರೋದಿಲ್ಲ, ಮುಂದೆ ಹೋಗ್ತಾನೇ ಇರ್ತೀರ, ಅಷ್ಟು ಶುಭದಾಯಕವಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.